ನಾನು ಹಾಡು ಹೇಳು ಅಂತ ಇದ್ದಾರೆ. ನನ್ನ ಜೀವನದಲ್ಲಿ ಕಲ್ತಿರೋದು ಒಂದೇ ಒಂದು ಹಾಡು. ಅದು ಹೇಳಿದ್ರೆ ಎಲ್ಲ ಹೊಟ್ಟೋಗ್ಬೇಕಾಗತ್ತೆ. ಅದು ನಮಗೆ
ನೀನೇ ಸಾಕಿದ ಗಿಣಿನ ಸರ್.
ಹೇಳಬೇಕು, ಎಲ್ಲರೂ ಕೇಳ್ತಾರೆ. ಆದರೆ ಸ್ನೇಹ ಇರಲಿ, ಏನೇ ಆಗಲಿ, ಆ ಸ್ನೇಹಿತ ಇರಲಿ ಹೋಗಲಿ, ಬಹುಶಃ ಈ ಸ್ನೇಹದ ಕಡಲಲ್ಲಿ ಹಾಡಿದ ಸ್ನೇಹಿತ ಬಾಲಸುಬ್ರಹ್ಮಣ್ಯ ಮೇಲಿದ್ದಾನೆ. ಅವನಿದ್ದಾಗಲೇ ಈ ಹಾಡು ಹಾಡಿದಾಗಲೇ ಐವತ್ತು ವರ್ಷದ ತೆಳಗೇನೆ ನಾನು ಅವನಿಗೆ ಪ್ರಾಮಿಸ್ ಮಾಡಿದ್ದೆ, ನಾನು ನನ್ನ ಜೀವನದಲ್ಲಿ ಹಾಡು ನಿನಗೆ ಕಷ್ಟ ಕೊಡೋಲ್ಲ, ನೀನು ಆ್ಯಕ್ಟ್ ಮಾಡಿ ನನಗೆ ಕಷ್ಟ ಕೊಡಬೇಡ ಅಂತ ಇಬ್ಬರು ಪರಸ್ಪರ ಸ್ನೇಹದಲ್ಲಿ ಮಾತು ಕೊಟ್ಟಿದ್ದು. ಅವನ ಆತ್ಮ ಇನ್ನೂ ನೋಡ್ತಾ ಇರುತ್ತೆ, ನಾನು ಬಾಯಿ ತೆಗೆದು ಹಾಡ್ತೀನೇನೋ ಅಂತ. ಆದ್ದರಿಂದ ಹಾಡಲ್ಲ Balu, ಯೋಚನೆ ಮಾಡಬೇಡ, ಹೇಳು, ಹಾಡಲ್ಲ.
ಬಾಮ ಹರೀಶ್ ಸರ್, ಬಾಮ.
ಒಂದೇ ಒಂದು ನಿಮಿಷ, ಸಾರಿ.